ಜೀವ ಕೈಯಲ್ಲಿ ಹಿಡ್ಕೊ ಇದ್ದಂಗೆ ಹಂಗಿದ್ದ ಪರಿಸ್ಥಿತಿ ಆಗ್ಬಿಟ್ಟದ ಈಗ.
ನಾವು ಏನೋ ಜಗತ್ತೇ ಈಗ ಏನೋ ವಿಸ್ಮಯ ಅಂತ ಹಿಂಗೆ ತಿಳ್ಕೊತಿದ್ದೀವಿ ಆವಾಗ.
ಇವಾಗ ಈ ಹೊಳೆ ಯಾವ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ?
ಇದು ಸೋನ್ಕೊಪ್ಪ ಗ್ರಾಮ ಪಂಚಾಯತಿ ಬರ್ತದೆ.
ಸೋವಿನಕೊಪ್ಪನೇ ಬರುತ್ತಾ?
ಹಾಂ, ಹಾವಿನಬೆಳೆ ಗ್ರಾಮ, ಸೋನ್ಕೊಪ್ಪ ಪಂಚಾಯತಿ. ಈ ಕಡೆಯಿಂದ ನಮಗೆ ತಂಜನಿ, ಕಾರ್ಗದ್ದೆ, ಅಲ್ಲಿ ಇಲ್ಲಿವರೆಗೂ ಕಾರ್ಗದ್ದೆ ಟಪ್ಸಾಲ್ ಕೊಡ್ಲು ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿ ಬಂತು.
ಹ್ಮ್ ಹ್ಮ್
ಅದೇ ನಾವು ಇಲ್ಲಿ ಹೊಳೆ ದಾಟಿ ಈ ಕಡೆ ಇದ್ದೀವಲ್ರಿ, ಈ ಕಡೆ ಹೋದರೆ ಐದನೇ ಮನೆ, ಇಲ್ಲಿ ಹತ್ತಿರ ಸಿಗೋದು ಐದನೇ ಮನೆ.
ಹ್ಮ್
ಅಲ್ಲೊಂದು 6, 8, 10 ಮನೆ ಇದೆ. ಅದ್ರ ತಪ್ಪಿದ್ರೆ ಬಾಳೆಕೊಪ್ಪ. ಈಗೆಲ್ಲ ಚಾನಲಲ್ಲೆಲ್ಲ ಬಾಳೆಕೊಪ್ಪ ಡ್ಯಾಮ್ ಒಳ್ಳೆ ಬಂದಿದೆ.
ಹ್ಮ್
ಅದು ಗೊತ್ತಿಲ್ಲ ನಮಗೂ ಅದೆಷ್ಟೆಲ್ಲ.
Okay okay.
ಹಾಂ, ನಮಗೆ ಹಳ್ಳಿಲೆಲ್ಲ ಅಷ್ಟೆಲ್ಲ ಮಾಹಿತಿ ಇಲ್ಲ.
ಇವಾಗ ಒಂದ್ ವೇಳೆ ಈ ಡ್ಯಾಮ್ ಇಲ್ಲಿ ಮಾಡಿ ನೀರನ್ನ ಚಿತ್ರದುರ್ಗಕ್ಕೆ ತಗೊಂಡು ಹೋಗ್ತಾರೆ ಅಂದ್ರೆ ಏನ್ ಸಮಸ್ಯೆ ಆಗ್ಬೋದು ನಿಮ್ ಪ್ರಕಾರ?
ಹ್ಞೂ ಹ್ಞೂ ಹಾಂ, ನಮ್ಮ ಪ್ರಕಾರ ಅಂದರೆ ನಮಗೆ ನಮ್ಮ ಭೂಮಿ ಎಲ್ಲ ಮುಳುಗಿ ಹೋಗ್ತದೆ, ಮತ್ತು ಜಂಗಲ್ ನಾಶ ಆಗ್ತದೆ.
ಹಾ.
ಫುಲ್ಲು ಇಲ್ಲಿ ಇದ್ದಿದ್ದೇ ಫುಲ್ಲ ಅಡವಿ, ಅಡವಿ ನಾಶ ಆಗ್ತದೆ. ಪ್ರಾಣಿ ಪಕ್ಷಿಗಳೆಲ್ಲ ಹೋಗ್ತಾವಲ್ಲ ಬಿಡಿ ಅಡವಿ ನಾಶ ಆದಮೇಲೆ.
ಹ್ಮ್
ನಮಗಿಲ್ಲ ಸುಮಾರು ಒಂದು 50-60 ಹಳ್ಳಿಗಳು ಎಲ್ಲ ಮುಳುಗಿ ಹೋಗ್ತವೆ. ಇದು 100 ಫೂಟ್ ಹೈಟ್ ಮಾಡಿದ್ರು 50-60 ಹಳ್ಳಿಗಳು ಹೋಗ್ತವೆ.
ಹ್ಮ್
ಸೋನ್ಕೊಪ್ಪ ಪಂಚಾಯತ್ನೇ ಹೋಗ್ತದೆ. ಬೆಳಿಗ್ಗೆವರೆಗೂ ನೀರು ನಿಲ್ಬೋದು. ಅದೆರಡು ಡ್ಯಾಮ್ ಮಾಡ್ರೆ ಬೆಳಿಗ್ಗೆನೂ ಹೋಗ್ತದೆ, ಬೆಳ್ಕಣಿವರೆಗೂ ನೀರು.
ಕ್ಯಾದಗಿ ಅಂತೂ ಹೋಗುತ್ತೆ, ಕ್ಯಾದಗಿ.
ಕ್ಯಾದ್ಗೆ ಹೋಗ್ತದೆ, ಕ್ಯಾದ್ಗೆ ಹೋಗ್ತದೆ ಬಿಡಿ. ಕ್ಯಾದ್ಗೆ, ಬೀಳಗಿ, ದೊಡ್ಡಮನೆ ಪಂಚಾಯತು ಹೋಗ್ತದೆ.
ಆಮೇಲೆ ಇವಾಗ ಪ್ರಾಣಿಗಳು ಯಾವ್ದ್ಯಾವ್ದಿದೆ ಇಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳು ಅಂದ್ರೆ?
ದೊಡ್ಡ ಪ್ರಾಣಿಗಳು ಅಂದರೆ ಕಾಡೆಮ್ಮೆ ಬರ್ತವೆ, ನಮ್ಮ ಆ ದಿಂಬಕ್ಕೆ ದಾಟೋದು ಕಡಿಮೆ.
ಹಾ ಹಾ,
ಅಕಸ್ಮಾತ್ ಎಲ್ಲಾರು ಬರ್ತವೆ, ಆ ಕಡೆಯಿಂದ ಬರ್ತವೆ, ಇಲ್ಲಿ ಬೀಳಿಗೆ ಸೈಡಿಂದ.
ನಮ್ಮೂರ್ ಸೈಡಿಂದ.
ಹಾಂ, ಆ ಕಡೆಯಿಂದ ಬರ್ತವೆ. ಈಗ ನಮ್ಮಲ್ಲಿ ನಿಲ್ಲೋದಿಲ್ಲ ಅವು. ಈಗ ಅಡವಿ ಇದ್ರು ಎಲ್ಲ ಗುಡ್ಡಗಾಡಾಗಿದ್ದಕ್ಕಾಗಿ ಅದು ನಿಲ್ಲೋದಿಲ್ಲ. ಕಡೆಗೆ ಇವು ಇದ್ದಾವೆ, ಖಾನ್ ಕುರಿ, ಹಂದಿ, ಮುಳ್ಳಂದಿ, ಬರ್ಕ, ಮೊಲ, ಇಂಥವೆಲ್ಲ ಭಾರಿ ಇದ್ದಾವೆ.
ಈ ಸಿಂಗ್ಳಿಕ
ಸಿಂಗಳಿಕ ಅಪರೂಪ, ಕಾಣಕ್ಕೆ ಸ್ವಲ್ಪ ಕಡಿಮೆ.
ಅವು ಆ ಕಡೆ ಬಡಾಳ್ಘಾಟ್ ಜಾಸ್ತಿನಾ?
ಬಡಾಳ್ಘಾಟಿ ಜಾಸ್ತಿ ಇದ್ದಾವೆ. ನಮ್ಮಲ್ಲಿ ಬಂದವೆ ಕಳೆದ ವರ್ಷ, ಈ ವರ್ಷ ಏನು ಹೇಳಿ ಕೇಳಿಲ್ಲ. ಹಾಸ್ಕೋಡ್ವರೆಗೆ ಬಂದವೆ.
ಹ್ಮ್ ಹ್ಮ್
ಹಾಸ್ಕೋಡಲ್ಲಿ ಎರಡು ಇದ್ವು ಅಂತ. ಹಾಗಾಗಿ ಈ ಕಡೆನೂ ಇದ್ದಾವೆ, ಇಲ್ಲ ಹೇಳಲ್ಲ. ಹಂಗಾಗಿ ಅವರು ವಿದ್ಯುತ್ ಡ್ಯಾಮ್ ಬಂದ್ ಮಾಡಿದ್ದು, ಅದರಿಂದ ಬಂದ್ ಮಾಡೇಳಿ ಈಗೆಲ್ಲ ಸುದ್ದಿ.
ಹ್ಮ್ ಹುಲಿ ಹುಲಿ ಏನಾರು ಇದೆಯಾ?
ಹುಲಿ ಇದೆ, ಹುಲಿ ಒಂದೆರಡು ಇದ್ದಾವೆ, ಜಾಸ್ತಿ ಎಲ್ಲ ಇಲ್ಲ. ನಾವು ತಂದು ಬಿಟ್ಟಿದ್ದು ಫಾರೆಸ್ಟ್ ಇಲಾಖೆ ತಂದು ಬಿಟ್ಟಾರ ಅಂತಾರೆ, ಎಂತಾನ ಇಲ್ಲಿ ನಾಯಿಗೆ ಹೊರೋದು ಸಣ್ಣವು ಅವು ಇದಾವೆ.
ಹಾ, ಚಿರತೆನಾ?
ನಾಯಿ ಹಾಂ, ಚಿರತೆ ಇದ್ದಾವೆ.
ಚಿರತೆನಾ? ಇದು ಕಪ್ಪು ಹುಲಿ ಇದೆಯಲ್ಲ?
ಕಪ್ಪು ಹುಲಿ ಒಂದಿತ್ತು, ಇವಾಗ ಎಲ್ಲೂ ಈಗಿತ್ಲ ಸದ್ಯ ಎಲ್ಲೂ ಕಾಣಲಿಲ್ಲ.
ಹಾ,
ಅವು ಇರ್ತವೆ ಬಿಡು.
ನಾನು ಲಾಸ್ಟ್ ಟೈಮು ಇಲ್ಲಿ ಮಾಣಿಹೊಳೆಯಿಂದ ಆ ಕಡೆ ಎರಡಿದ್ವು ಕಪ್ಪು ಹುಲಿ, ಗೊತ್ತಾಯ್ತಾ?
ಹಾಂ, ಕಪ್ಪು ಹುಲಿ ಅವು ಇದಾವೆ, ಗೊತ್ತಾಯ್ತು. ಕಪ್ಪು ಹುಲಿ ಅವು ಅದೇ ಮೊದಲೇ ಈಗ ಒಂದು 4 ವರ್ಷದ ಮೊದಲೇ ಇಲ್ಲಿ ನೋಡಿದಾಗಿತ್ತು, ಅಷ್ಟ್ರ ಮೇಲೆ ಎಲ್ಲೂ ಕಾಣಲಿಲ್ಲ.
ಹ್ಮ್.
ಈಗ ಅದೇ ಯಾರೋ ಹೇಳಿದ್ರು ಮೊನ್ನೆ ಒಂದು ಚಿರತೆ ಇತ್ತಂತೆ ಇಲ್ಲಿ ಬೆಟ್ಟಳ್ಳಿ ಹತ್ರ. ಅದು ದೊಡ್ಡದೇ, ಅದು ಫೋಟೋ ಎಲ್ಲ ಮಾಡ್ಕೊಂಡು ಕಡೆಗೆ ನಮಗೆಲ್ಲ ತೋರ್ಸ್ಯಾರ, ನೋಡಿದೆ ನಾನು ಫೋಟೋ.
ಹಿಂಗಾಗಿ ಈ ಪರಿಸರ ಈ ಥರ ಇದೆ. <laughs> ಕಿಲೋಮೀಟರ್ ಸ್ಟಾಕ್ ಆದ್ರೆ ಇದೇ ಹೇಳಿದ್ನಲ್ರಿ ಈಗ.
ಈಗ ನಿಮ್ಮೂರ್ ಗುಡ್ಡಕ್ಕೆ ಟಚ್ ಅದು?
ಹಾಂ, ನಮ್ಮೂರು ಗುಡ್ಡಕ್ಕೆ ಟಚ್ ಆಗಿದೆ. ಶಾಲೆ ಹತ್ರ ಅವತ್ತು ನೀವು ಬಂದಿರಿ ನೋಡಿ, ಶಾಲೆ ಕಾರ್ಯಕ್ರಮಕ್ಕೆ, ಆ ಗುಡ್ಡಕ್ಕೆ ಟಚ್ ಆಗ್ತದೆ ಅಲ್ಲಿ.
ಹಾ. ಹಾ.
ಇದು ಇಲ್ಲಿ, ಇದು ಇಲ್ಲೇ ಬಂತದು, ಹಿಂಗೆ ಹೋದ್ರೆ ಇಲ್ಲೇ ಬಂತು ಶಾಲೆ ಗುಡ್ಡ. ಆ ಶಾಲೆ ಗುಡ್ಡಕ್ಕೆ ಟಚ್ ಆಗ್ತದೆ. ಇದು ಈ ಕಡೆ ಇದು ಚಲ್ಮನೆ ಗುಡ್ಡ ಅಂತಾರೆ, ಇದೇ ಗುಡ್ಡ. ಈ ಗುಡ್ಡದಿಂದ ಹಿಂಗೆ ಹೋಗ್ತದೆ. ಹಿಂಗೆ ಹೋಗಿ ಮತ್ತೆ ಅಲ್ಲಿ ಆ ಕಡೆ ಮತ್ತೆ ಇನ್ನೂ ತಗ್ಗಿದೆ. ಅರೆ ಬಾಳಕಪ್ಪ ಅಂತೂ ಮೊದಲೇ ಮುಳುಗಿ ಹೋಗ್ತದೆ.
ಹ್ಮ್.
ಹಾಂ, ಬಾಳಕಪ್ಪ, ಗೋಳಿಮಕ್ಕಿ, ಆ ಕಡೆ ದೇವಸ, ಅಲ್ಲಿ ಭಾಳ ಊರು ಬಂತು, ಅದೆಲ್ಲ ಊರು ಮುಳುಗ್ತದೆ.
ನಿಮ್ಗೆ ಈಗ ವಿಚಾರ ಇದೆಯಲ್ಲ, ಈಗ ಡ್ಯಾಮ್ ಆಗುತ್ತೆ ಅಂತ ಯಾವಾಗ ಗೊತ್ತಾಯ್ತು ಇವಾಗ ನಿಮ್ಗೆ?
ಹಾಂ,
ಮೊದ್ಲು ಗೊತ್ತಿದ್ದಿದ್ ಬಿಟ್ಟು ಈಗ ರೀಸೆಂಟ್ ಆಗಿ.
ಇವಾಗ ಗೊತ್ತಾಗಿದ್ದು ಈಗ ಒಂದು 15-20 ದಿವಸ ಈ ಕಡೆ.
ಹಾ. ಅಲ್ಲಿ ಹೆಗ್ಗರಣೆಲ್ಲ ಒಂದು ಸ್ಟ್ರೈಕ್ ಆಯ್ತಲ್ಲ, ಅದಾದ್ಮೇಲೆನಾ?
ಹಾಂ, ಹೆಗ್ಗಣೆ ಸ್ಟ್ರೈಕ್ ಆದಮೇಲೆ ನಮ್ಗೆ ಗೊತ್ತಾಗಿದ್ದು. ಹಾಂ, ಹೆಗ್ಗಣೆ ಸ್ಟ್ರೈಕ್ ಆದಮೇಲೆ ಗೊತ್ತಾಗಿದ್ದು. ಅಷ್ಟರ ಮೇಲೆ ನಮ್ಗೆ ಇಲ್ಲಿ ಸುದ್ದಿ ಇಲ್ಲಾಗಿತ್ತು. ಅಷ್ಟರೊಳಗೆ ಒಂದು ದಿವಸ 2-3 ಜನ ಬಂದಿದ್ರು, ಆ ಕಿಬ್ಬಳ್ಳಿಯವರು ಬ್ರಾಹ್ಮಣಸು ನಮ್ಮ ಮನೆಗೆ ಬಂದಿದ್ರು.
ಹ್ಮ್.
ಇಲ್ಲಿ ಯಾರು ಅಳತೆ ಗಿಳತೆ ಮಾಡ್ಲಿಕ್ಕೆ ಬಂದಿದ್ದಾರ ಅಂತೆಲ್ಲ ಕೇಳಿದ್ರು.
ಹ್ಮ್.
ಇಲ್ಲ ಯಾರು ಬರಲಿ ಅಂದೆ. ಬಂದ್ರೆ ನಮ್ಗೊಂಚೂರು ಹೇಳಿ ಅಂತ ಹೇಳಿ ಹೋದ್ರು ಅವ್ರ ಕಡೆ. ಸಂಜೆ ಹೊತ್ತಿಗೆ ಬಂದಿದ್ರು. ಕಡೆಗೆ ಇಲ್ಲಿವರೆಗೆ ಬಂದಿರು, ಗೇಜ್ ಕಟ್ಟೋರಿಗೆ ಬಂದು ನೋಡ್ಕೊಂಡು ಹೋಗ್ಯಾರ. ಫಸ್ಟ್ ಬಂದರೆ ಆ ಕಡೆಯಿಂದ ಬಂದರೆ ನಮ್ಮೂರಿಗೆ ಬರೋದಲ್ಲಿ. ಯಾರು ಅಳತೆ ಮಾಡ್ಲಿಕ್ಕೆ ಬಂದರೆ, ಯಾರ ಈಗ ವಾಹನ ತಗೊಂಡು ಬಂದರೆ ಇಲ್ಲೇ ಬರೋದು. ಏನೋ ಹೆಲಿಕಾಪ್ಟರ್ ಬೇರೆ ಎಲ್ಲ ಬಂದರೆ ನಮ್ಗೆ ಗೊತ್ತಾಗೋದಿಲ್ಲ ಬಿಡಿ. <laughs> ಮೊನ್ನೆ ಒಂದು ಹೆಲಿಕಾಪ್ಟರ್ ಹೋತು ಡೌನಿಗೆ, ಎಂತಕ್ಕೆ ಹೋಯ್ತು ನಾವು ವಿಚಾರ ಮಾಡಿದ್ವಿ, <laughs> ಏನೋ ಅಳತೆಗೆ ಬಂದಿರಬೇಕು ಅಂತ, ಗೊತ್ತಿಲ್ಲ.
ಅಳತಿಗೆ ಮಾತ್ರ ರೌಂಡ್ ಆಗ್ತಿರ್ತಾರೆ.
ಹಾಂ, ರೌಂಡ್ ಹಾಕ್ತಾರೆ, ಇದು ರೌಂಡ್ ಹಾಕ್ಲಿಲ್ಲ, ಸೀದಾ ಹೋಗಿದ್ದೆ.
ಹೆಲಿಕಾಪ್ಟರ್ ಎಲ್ಲ ಬರ್ತಾ ಇತ್ತಾ?
ಹಾಂ, ಮೊದಲು ಬರ್ತಾ ಇತ್ತು ಆವಾಗ.
ಹಾ.
ಇದು 73 72ನೇ ಇಸ್ವಿಲೆಲ್ಲವ ಈ ಅಳತೆ ಮಾಡ್ಲಿಕ್ಕಾಗಿ ಹೆಲಿಕಾಪ್ಟರ್ ಎಲ್ಲ ಬರ್ತಿತ್ತು.
ಹಾ.
ಬಂದರೆ ನೇರವಾಗಿ ಹಿಂಗೆ ರೌಂಡ್ ಹೊಡಿತು, ಹೋಗಿ ಹಂಗೆ ಹೋಗಿ ಒಂದು 2 ಸುತ್ತು 3 ಸುತ್ತು ರೌಂಡ್ ಹೊಡೆದು ಕಡೆ ಹೋಗ್ತಿದ್ದು. ನಮ್ಗೆ ಗೊತ್ತಿರ್ತಿದ್ದಿಲ್ಲ ಆವಾಗೆಲ್ಲ. ನಾವು ಸಣ್ಣಕ್ಕಿದ್ದಾಗ ಇದೆಲ್ಲ ಗೊತ್ತಿಲ್ಲ. ಹೆಲಿಕಾಪ್ಟರ್ ಅಂದ್ರೆ ನಾವು ಏನೋ ಜಗತ್ತೇ ಈಗ ಏನೋ ವಿಸ್ಮಯ ಅಂತ ಹಿಂಗೆ ತಿಳ್ಕೊತಿದ್ದೀವಿ ಆವಾಗ. ಇವಾಗೆಲ್ಲ ಸ್ವಲ್ಪ ತಿಳುವಳಿಕೆ ಬಂದಿದೆ ಬಿಟ್ರೆ, ಆವಾಗೆಲ್ಲ ನಾವು ಸಣ್ಣರು, 16 ವರ್ಷ ಅಂದ್ರೆ ಆವಾಗ 16 ವರ್ಷನರಿಗೆ ಏನು ಗೊತ್ತಿರೋದಿಲ್ಲ. ಈಗಿನಷ್ಟಲ್ಲ ಅಲ್ಲ, ಈಗ 3 ವರ್ಷದ ಹುಡುಗನಿಗೂ ಮೊಬೈಲ್ ಬಿಟ್ಕೊಂಡು ನಾವು ಏನು ಬೇಕಾದ್ರೆ ಹೇಳ್ತಾನೆ.
ಇವಾಗ ಇಲ್ಲಿ ಡ್ಯಾಮ್ ಆಗುತ್ತೆ ಅಂತ ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಡ್ಯಾಮ್ ಆಗುತ್ತೆ ಅಂತೇಳಿ ಒಂದು 2.5 ತಿಂಗಳಿಗೆ ಗೊತ್ತಾಗಿದ್ದು. ನಾವು ಮುಂಚೆ ಗೊತ್ತಂದರೆ ಮುಂಚೆ ಪ್ರಚಲಿತವಾಗಿದ್ದಿದ್ದು ಮುಂಚೆನೇ, ಸಾಧಾರಣ 92 ಮೋಸ್ಟ್ಲಿ ಆಗ್ಬೋದಲ್ಲ,
ಹ್ಮ್.
92ಲ್ಲ ಅವಾಗ ಕನ್ನಡ.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಅದೇ ಟೈಮ್ ಅನ್ಸುತ್ತೆ ಫಸ್ಟ್ ಟೈಮಲ್ಲಿ.
ಅದೇ ಟೈಮ್ ಅನ್ಸುತ್ತೆ. ಹಾ, ಅದೇ ಟೈಮ್.
ಫಸ್ಟ್ ಟೈಮ್ ಅದು ಆವಾಗಿದ್ದು. ಈಗ ನೆಕ್ಸ್ಟ್ ಈಗ ಸ್ಟಾರ್ಟ್ ಆಗಿದ್ದು ಒಂದು 2.5 ತಿಂಗಳಾಯಿತು. ಆವಾಗಿಂದ ಏನಂತ ಅಂದರೆ ಒಂದು ರೀತಿ ಹೆದರಿ, ಅಂದರೆ ಜೀವ ಕೈಯಲ್ಲಿ ಹಿಡ್ಕೊ ಇದ್ದಂಗೆ ಹಂಗಿದ್ದ ಪರಿಸ್ಥಿತಿ ಆಗ್ಬಿಟ್ಟದ ಈಗ. ಏನು ಹೇಳಿ ಕೃಷಿ ಮಾಡಬೇಕು ಬೇಡ ಒಂದೂ ಗೊತ್ತಾಗ್ತಾಯಿಲ್ಲ. ಏನಂದರೆ ಇಷ್ಟೆಲ್ಲ ನಾವು ಕೃಷಿಗೆ ಬಂಡವಾಳ ಹಾಕ್ಕೊಂಡು ಈ ಡ್ಯಾಮ್ ಆಯಿತು ಅಂತ ಅಂದ್ಬಿಟ್ರೆ ಸುಮ್ಮನೆ ಪ್ರಯೋಜನ ಇಲ್ಲ. ಹಂಗಿದ್ದ ಪರಿಸ್ಥಿತಿ ಉಂಟು. ಮತ್ತೊಂದು ಬದಿ ಎಲೆ ಚುಕ್ಕೆ ರೋಗ ಐತಿ. ಮುಂದೆ ಹೋಗಿ ಏನು ಜೀವನ ಹೆಂಗೆ ಹೇಳಿ ಗೊತ್ತಾಗ್ತಾಯಿಲ್ಲ.